ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತರಕ್ಷಣಾ ಸಮಿತಿ ತ್ರೈಮಾಸಿಕ ಸಭೆ ತಹಶೀಲ್ದಾರ್ ಕೃಷ್ಣಮೂರ್ತಿ ಅಧ್ಯಕ್ಷತೆಯಲ್ಲಿ ಸೋಮವಾರಪೇಟೆಯ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಸಭೆಯಲ್ಲಿ ಹಿತರಕ್ಷಣಾ ಸಮಿತಿ ಸಭೆ ಒಂದು ವರ್ಷದ ಬಳಿಕ ಕರೆದ ಬಗ್ಗೆ ಸದಸ್ಯರು, ವಿವಿಧ ದಲಿತ ಮುಖಂಡರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಸರ್ಕಾರ ಸಮಯಕ್ಕೆ ಸರಿಯಾಗಿ ಸಭೆಯನ್ನ ಕರೆದು ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಸಭೆ ನಡೆಸಲು ಸೂಚಿಸಿದೆ. ಆದರೆ ನಿಗದಿತ ಸಮಯದಲ್ಲಿ ಸಭೆಯನ್ನ ನಡೆಸದೆ ಕಾಟಾಚಾರದ ಸಭೆಗಳನ್ನು ನಡೆಸುವುದು ಬೇಡ. ಈಗಾಗಲೇ ಸಭೆಯನ್ನ ಮೂರು ಬಾರಿ ಮುಂದೂಡಿ ನಡೆಸಲಾಗ್ತಾ ಇದೆ ಎಂದು ದಲಿತ ಮುಖಂಡ ಎಚ್ ಎಂ ಸೋಮಪ್ಪ ತಿಳಿಸಿದರು. ಸಭೆಗೆ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಬರುವಂತೆ ನೋಟಿಸ್ ನೀಡಿ ಕರೆಸಬೇಕು. ಗೈರಾದ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಸಭೆ ನಿರ್ಣಯಿಸಿತು.
ಪ್ರೀತಿ ಮಾಡ್ತಾರೆ, ಸಾಯೋವರೆಗೂ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲ ಅಧಿಕಾರಿಗಳಿಗೂ ನಾನು ಹೇಳೋದು, ದಯಮಾಡಿ ನಿಮ್ಮಲ್ಲಿ ನಾನು ಮೊದಲನೇ ರಿಕ್ವೆಸ್ಟ್ ಇದು, ಕೆಲಸ ಮಾಡಿ ಪ್ಲೀಸ್, ಈ ಜನಾಂಗಕ್ಕೆ ನ್ಯಾಯ ಕೊಡಿ. ಯಾರೋ ಒಬ್ಬ ಕೋಟಿ ಕೋಟಿ ಸಂಪಾದನೆ ಮಾಡ್ಕೊಂಡವನೇ ಸುಳ್ಳು ಜಾತಿ ಪತ್ರದಲ್ಲಿ, ಇವನು ನೀವು ಸುಮ್ಮನೆ ಬಿಡ್ತೀರಿ, ಪಾಪದಣ್ಣ ನಾನೊಬ್ಬ, ಅವನ ಮೇಲೆ ನೀವು ದೌರ್ಜನ್ಯ ಮಾಡ್ತೀರಿ. ಯಾವ್ದು ನ್ಯಾಯ? ಯಾರು ನ್ಯಾಯ ಕೇಳ್ಬೇಕು ನಾವು? ಸಮಸ್ಯೆ ಬಗೆಹರಿಸ್ತಕ್ಕಂಥ ಅಧಿಕಾರಿಗಳೇ ನೀವು ಈ ಜನಾಂಗದ ಮೇಲೆ ದೌರ್ಜನ್ಯ ಮಾಡಿದ್ರೆ ಎಲ್ಲೂ ಹೋಗೋದು ನ್ಯಾಯ ಕೇಳಕ್ಕೆ?
ಎರಡು ಸಾವಿರದ ಹನ್ನೊಂದರಂದು ಅಲ್ಲಿ ದುಂಡಳ್ಳಿ ಗ್ರಾಮ ಪಂಚಾಯತ್ ಟರಾವು ಮಾಡ್ತಾರೆ. ಏನು ಈ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಸುತ್ತ ಬೇಲಿ ನಿರ್ಮಾಣ ಮಾಡುವಾಗ ನಮ್ಮ ಅರ್ಜಿದಾರರಾದ ಅಯ್ಯಣ್ಣ ಅಂದರೆ ಇವರ ಈರಮ್ಮನವರ ಗಂಡ ಅಯ್ಯಣ್ಣನವರ ಮನೆಯ ಬೇಲಿಯ ಪಕ್ಕದಲ್ಲಿ ರಸ್ತೆಗೆ ಬೇಕಾದಷ್ಟು ಬೇಕಾದಷ್ಟು ಜಾಗ ಬಿಟ್ಟು ಉಳಿದ ಜಾಗಕ್ಕೆ ಬೇಲಿ ಹಾಕುವಂತೆ ತೀರ್ಮಾನಿಸಲಾಯಿತು. ಈ ರಿಸರ್ವೇಷನ್ನು ನೀವು ತಿದ್ದುಪಡಿ ಮಾಡಬೇಕು ಅಂದರೆ ಪಂಚಾಯತ್ ರಾಜ್ ಪ್ರಕಾರ ಆರು ತಿಂಗಳೊಳಗೆ ನೀವು ತಿದ್ದುಪಡಿ ಮಾಡಬೇಕು, ರಿಸರ್ವೇಷನ್ ಮಾಡಬೇಕು. ಇದು ಆರು ತಿಂಗಳೊಳಗೆ ಯಾವುದೂ ತಿದ್ದುಪಡಿ ಮಾಡಿಲ್ಲ. ಇವ್ರು ಇವ್ರು ಹೇಳೋ ಪ್ರಕಾರ ತಿದ್ದುಪಡಿ ಮಾಡೋದು ಎರಡು ಸಾವಿರದ ಹದಿನಾರರಲ್ಲಿ ಹದಿನಾರರಲ್ಲಿ ರಸ್ತೆ ಬಿಡಬಹುದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇವ್ರು ಇವ್ರ ಪ್ರಕಾರ ಕೊಟ್ಟಿರೋ ಪ್ರಕಾರ ಈಗಾಗಲೇ ಸಾಕಷ್ಟು ಸಾರಿ ಇದ್ರ ಬಗ್ಗೆ ಚರ್ಚೆ ಆಗಿದೆ.
ನೀವು ಅದೇ ನಾನು ಹೇಳೋದು, ನೀವು ಕಾಟಾಚಾರ ಕರೆಯೋದಾದ್ರೆ ಅಧ್ಯಕ್ಷರು ಹೇಳ್ದಾರ ರೀತಿಯಲ್ಲಿ ಬಿಡಿ, ನಾವು ಏನಾದರೂ ಮಾಡ್ಕೊಳ್ತೀವಿ ಆಚೆ. ಸುಮ್ಮನೆ ನಮ್ಮ ಹೆಸರು ಹೇಳ್ಕೊಂಡು ಎಸ್ ಸಿ ಎಸ್ ಟಿ ಸಭೆ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿಗೆ ಅನ್ಯಾಯ ಮಾಡ್ಕೊಳ್ಳೋದ್ರೆ ಈ ಸಭೆ ಅಗತ್ಯ ಇಲ್ಲ. ಈಗ ಅಧ್ಯಕ್ಷರು ಮೂರು ವರ್ಷ ಆಯ್ತು, ಏನು ಬೆಲೆ ಇದೆ ನಮಗೆ? ನಾವ್ ಹೇಳುದು ನೀವು ಸರ್ಕಾರದವರು S C S T S C S T ನಮಗೆ ಬರೀ ಅನ್ಯಾಯನೇ ಆಗೋದು. ನೋಡಿ, ನಾನು ಒಂದು ಉದಾಹರಣೆ ತಗೊಳ್ತೀನಿ. ನಂದು ಒಂದು ಸೆವೆಂಟಿ ಫಿಫ್ಟಿ ಸೆವೆನ್ ಒಂದು ಅರ್ಜಿ ಹಾಕಿದ್ದೀನಿ ಸರ್.
ಈಗ ಗುಂಡಳ್ಳಿ ಸಮಸ್ಯೆನ ಮೊದಲು ಬಗೆಹರಿಸಿ.
ನಿಲ್ಲಿ ನಿಲ್ಲಿ, ಒಂದು ನಿಮಿಷ ಸರ್, ಒಂದು ನಿಮಿಷ. ಅಲ್ಲಲ್ಲ, ಅದನ್ನ ಈಗ ಅದು ಆಯ್ತು. ಈಗ
ಇದು ಆಗಿಲ್ಲ.
ಸಮಿತಿ ಸದಸ್ಯ ಬಿ ಜಯೇಂದ್ರ ಮಾತನಾಡಿ, ಸಭೆಗಳ ಉದ್ದೇಶ ಮತ್ತು ನಿರ್ಣಯಗಳನ್ನು ಆಚರಣೆಗೆ ತರಲು ಸಾಧ್ಯವಾಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಭೆಗಳನ್ನು ನಡೆಸುವುದು ಬೇಡ. ಸಭೆಯಲ್ಲಿ ಚರ್ಚಿಸಿ ನಿರ್ಣಯ ಕೈಗೊಂಡ ವಿಷಯಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳುವ ಮೂಲಕ ಪರಿಹಾರ ಒದಗಿಸಬೇಕೆಂದರು. ಕಾಗಡಿಕಟ್ಟೆ ಗ್ರಾಮದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿ ನೂರ ಹದಿನೇಳು ಕುಟುಂಬಗಳು ಮನೆ ನಿವೇಶನಕ್ಕೆ ಅರ್ಜಿ ಸಲ್ಲಿಸಿದ್ರು. ಆದರೆ ಅದು ಸಿಗಲಿಲ್ಲ. ಹೆಚ್ಚಿನ ಭೂಮಿಯನ್ನ ಉಳ್ಳವರು ಒತ್ತುವರಿ ಮಾಡಿಕೊಂಡಿದ್ದು ಸ್ಮಶಾನಕ್ಕೂ ಜಾಗ ಇಲ್ಲದ ಪರಿಸ್ಥಿತಿ ಇದೆ. ಕಂದಾಯ ಇಲಾಖೆಯಿಂದ ಒಂದರಿಂದ ಐದು ದಾಖಲಾತಿ ಸರಿಯಾಗಿ ಆಗ್ತಾ ಇಲ್ಲ ಅಂತ ತಿಳಿಸಿದರು. ಕೆಲವು ಕಾನೂನಾತ್ಮಕ ಸಮಸ್ಯೆಗಳಿಂದ ಒಂದರಿಂದ ಐದು ಅರ್ಜಿ ವಿಲೇವಾರಿ ಮಾಡಲು ಸಾಧ್ಯವಾಗಲಿಲ್ಲ. ಈಗ ಕಾನೂನನ್ನು ಸರಳೀಕರಣಗೊಳಿಸಿದ್ದು ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ವಿಲೇವಾರಿ ನಡೆಸಲಾಗುತ್ತೆ ಅಂತ ತಹಶೀಲ್ದಾರ್ ಅವರು ಸಭೆಗೆ ತಿಳಿಸಿದರು.
ಏನು ಅಕ್ರಮ ಸಕ್ರಮದಲ್ಲಿ ಅರ್ಜಿ ಕೊ- ತಗೊಂಡಿದ್ದವ್ರನ್ನ ಒನ್ ಟು ಫೈವ್ ಮಾಡ್ಲಿಕ್ಕೆ ಹೇಳಿದ್ದೀರಿ. ಆ ಒನ್ ಟು ಫೈವ್ ಪಾರದರ್ಶಕವಾಗಿ ಆಗ್ತಾ ಇಲ್ಲ, ಅದು ಸ್ಥಗಿತ ಆಗಿದೆ. ಅದು ಎಲ್ಲಿ ಯಾವ ಮೂಲೆಯಲ್ಲಿ ಆಗ್ತಾ ಇದೆ ಗೊತ್ತಿಲ್ಲ. ಈಗ ಮಾಡಿದ್ರೆ ಇಲ್ಲ, ಒನ್ ಟು ಫೈವ್ ಒಂದು ಕಡೆಯಿಂದ ಮಾಡ್ಕೊಬರ್ತಾರೆ, ಒಂದು ಕಡೆಯಿಂದ ಮಾಡ್ಕೊಬರ್ತಾರೆ, ಅದು ಯಾವ ಕಡೆಯಿಂದ ಮಾಡ್ಕೊಬರ್ತಾರೆ ಅಂತ ಸಾಹೇಬ್ರು ಹೇಳಬೇಕು. ಅವ್ರು ನಮ್ಮ A D L R ಸಾಹೇಬ್ರು ಇದ್ದಾರೆ, ಅವ್ರು ಯಾವ ಕಡೆಯಿಂದ ಆ ಇದೆ ಅದಕ್ಕೆ.
ಗೊತ್ತಾ? One to five one to five ಹೇಳ್ಬಿಡ್ತೀನಿ. ಒನ್ ಟು ಫೈವ್ ಹೇಳ್ತೀನಿ ಕೇಳಿ, ಹೇಳ್ತೀನಿ ನಾನು. ಒನ್ ಟು ಫೈದು ಮೊದಲು
ಹಾಕಿದ್ದೀನಿ, ನೀನು ಗದ್ದೆ ಹತ್ರ ಹೋಗು ಹೋಗು ಅಂತ ಹೇಳ್ತಾವ್ರೆ. ಅದರಿಂದ ತಮ್ಮ ಕೈ ಮುಗಿದು ಕೇಳ್ಕೊತೀನಿ, ಆ ಜಮೀನಲ್ಲಿ ಬೆಳೆ ಬೆಳೆಯೋಕ್ಕೆ ಸರ್ಕಾರ ಏನು ಆದೇಶ ಋಣ ಪರಿಹಾರ ಕಾಯ್ದೆ ಪ್ರಕಾರ ತೀರ್ಮಾನ ಮಾಡಿಕೊಟ್ಟೈತಿ. ಆದ್ದರಿಂದ ದಯವಿಟ್ಟು ಆ ಜಮೀನಲ್ಲಿ ವ್ಯವಸಾಯ ಮಾಡಿ ಜೀವನ ಮಾಡೋಕ್ಕೆ ಕಂದಾಯದ ಭೂಮಿ ಇಲ್ಲ ಸ್ವಾಮಿ.
ನೀವು ಬಂದಿದ್ರೆ ನಿಮ್ಮ ಮನೆಯವರು ಬಂದಿದ್ರ ಅವತ್ತು.
ಹಾಂ.
ನೀವು ಉಳ್ತಾ ಇರ್ಲಿಲ್ವಾ ಅವರು ಕ್ರಯಕ್ಕೆ ತಗೊಂಡಾಗ?
ಹಾಂ.
ನೀವು ವ್ಯವಸಾಯ ಮಾಡ್ತಾ ಇರ್ಲಿಲ್ವಾ?
ಯಾವಾಗ ಸ್ವಾಮಿ?
ಅವ್ರೇನೋ ಬೆಂಗಳೂರವ್ರು ಬಂದು ಕ್ರಯಕ್ಕೆ ತಗೊಂಡ್ರು ಅಂದ್ರಲ್ಲ ತಾತ.
ಹ್ಞೂ, ಅವರು ಬೆಳೆ ಬೆಳೆದ ನಾಶ ಮಾಡಿ ಅವರ ಅವ್ರ ಕಡೆದೆಲ್ಲ ಸುಮಾರು ಜನ ಒಬ್ಬರು ಬ ಇಬ್ಬರು ಪೊಲೀಸ್ನವ್ರು ಕರ್ಕೊಬಂದು.
ಹಾಂ,
ಇನ್ನೊಂದು ಬರ್ಕೊಂಡು ನಮ್ಗೆ ಗೊತ್ತಿಲ್ಲ. ಈರಮ್ಮಂಗೆ ಹೋಗಕ್ಕೆ ದಾರಿ ಬೇಕು, ದಾರಿ ದಾರಿ ಬಿಟ್ಕೊಡಿ ಸಾಕು. ಬೇರೆ ಜನ ಏನು ಹೋಗ್ತಾ ನೀವು ಇಲ್ಲ ದಾಖಲೆ ಪರಿಶೀಲನೆ ಮಾಡಿ.
ಆಯ್ತು.
ಇನ್ನೊಂದು ಪಂಚಾಯತ್ ಅನ್ಕೊಟ್ಟು ಇಟ್ಕೊಂಡು ನೀನು ಹೋಗಿ ಸಭೆಗೆ ತಪ್ಪು ಮಾಹಿತಿ ಕೊಡೋದು ಬೇಡ. ಇದು ನಾವು ನಮಗೆ ಗೊತ್ತಿರೋ ವಿಚಾರ.
ಇಲ್ಲ ಇಲ್ಲ ಇಲ್ಲ, ಕೇಳಿ, ಲಿಖಿತದಲ್ಲಿ ಕೊಟ್ಟಿರುವಂತ ಮಾಹಿತಿ ಇದು. ತಪ್ಪು ಮಾಹಿತಿ ಅಂತ ನೀವು ಹೇಳಿದ್ರೆ ನೀವು ನ್ಯಾಯಾಲಯದಲ್ಲೇ ಇದನ್ನ ತಪ್ಪಂತ ಇದು ಮಾಡಬೇಕು, ಅರ್ಥ ಆಯ್ತಾ?
ನ್ಯಾಯಾಲಯದಲ್ಲ ಸರ್.
ಕೇಳಿ, ಇಲ್ಲಿ ಎಲ್ಲಾ ಸಭೆಯಲ್ಲೂ ಬಂದ್ಬಿಟ್ಟಿದೆ ಲೋಕ.
ನೈಜತೆ ಇದೆಯಾ, ನೈಜತೆ ಇದೆಯಾ, ನೈಜತೆ ಇದೆಯಾ ಅಂತ. ನಮ್ಮಿಂದ ಎ ಡಿ ಎಲ್ ಆರ್ಗೆ ಹೋಗೋದು, ಎ ಡಿ ಎಲ್ ಇಂದ ಎ ಸಿಗೆ ಹೋಗೋದು, ಎ ಸಿಯಿಂದ ಡಿ ಡಿ ಎಲ್ ಆರ್ ಹೋಗೋದು, ಅಲ್ಲಿಂದ ಒಟ್ರಾಸಿ ವಾಪಸ್ಸು ಒಂದು. ಯಾಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಮಡಿಕೇರಿ ತಾಲೂಕು ಆಫೀಸಲ್ಲಿ ನಾನು ಕೆಲಸ ಮಾಡಿದೆ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸತೀಶ್, ಸಮಾಜ ಕಲ್ಯಾಣ ಇಲಾಖೆಯ ಸಿದ್ದೇಗೌಡ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.